ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ನಮ್ಮ ಹೇರು ವೈಟ್ ಇದ್ದರೆ ಯಾವ ರೀತಿ ನಾವು ಬ್ಲ್ಯಾಕ್ ಮಾಡಿಕೊಂಡು ಎಲ್ಲಾದರೂ ಹೊರಗಡೆ ಹೋಗ್ಬೋದು, ಅಂದರೆ ದಿಢೀರಂತ ಹೇರನ್ನು ಬ್ಲ್ಯಾಕ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಈಗಂತೂ ಏಜ್ ಅಂತ ಅಲ್ಲ, ಚಿಕ್ಕ ವಯಸ್ಸಲ್ಲೇ ಹೇರು ವೈಟ್ ಆಗತ್ತೆ ಅಲ್ವಾ, ಚಿಕ್ಕ ಮಕ್ಕಳಿಗೂ ವೈಟ್ ಆಗತ್ತೆ. ನೋಡಿದರೆ ನೀವು ಮಧ್ಯೆ ಮಧ್ಯೆ ಎಲ್ಲಾದರೂ ಒಂದೊಂದು ಹೇರು ವೈಟ್ ಆಗಿರುತ್ತೆ. ನಂತರ ಕ್ರಮೇಣ ಅದು ಒಂದರ ಜೊತೆ ಮೂರು ನಾಲ್ಕು ಹೇರು ವೈಟ್ ಆಗುತ್ತಾ ಬರುತ್ತೆ. ನಾವು ದಿಢೀರಂತ ಹಾಕಬೇಕಾಗತ್ತೆ, ಎಲ್ಲಾದರೂ ಹೊರಗಡೆ ಅರ್ಜೆಂಟಾಗಿ ಹೋಗಬೇಕು ಅಂತ ಇಟ್ಕೊಳ್ಳಿ. ಇದು ನಾವು ಹೊರಗಡೆಯಿಂದ ಮಾರ್ಕೆಟಿಂದ ತಂದು ಹಾಕಿದರೆ ಕೆಮಿಕಲ್ಸು ತುಂಬ ಇರುತ್ತೆ, ಇದ್ದ ಹೇರೆಲ್ಲ ವೈಟ್ ಆಗುತ್ತೆ. ಅದು ನನಗೆ ಗೊತ್ತು. ನಾನು ಮೊದಲು ಒಂದೆರಡು ಸಲ ಹಾಕ್ತಿದ್ದೆ. ಅದೆಲ್ಲ ಏನಾಯಿತು, ಒಂದೆರಡು ಹೇರ್ ಇದ್ದಲ್ಲಿ ತಲೆ ತುಂಬ ಹೇರ್ ವೈಟ್ ಆಗಿರೋದು ಇದೆ, ಕೆಲವೊಬ್ಬರಿಗೆ ಇದೆ. ನನಗೂ ಅಷ್ಟೇ ಸ್ವಲ್ಪ ಜಾಸ್ತಿ ಹೇರು ವೈಟ್ ಆಗಿತ್ತು. ಅದಕ್ಕೆ ನಾನು ಹೊರಗಡೆದು ಯಾವುದೂ ನಾವು ಬಳಸಲ್ಲ. ಅಂದರೆ ಹೇರ್ಡ್ ಹೇರು ವೈಟು ಹೇರು ಬ್ಲ್ಯಾಕ್ ಆಗೋದು ಎಲ್ಲ ತಂದು ಉಪಯೋಗಿಸಲ್ಲ ನಾನು. ಮನೆಯಲ್ಲೇ ನಾನು ಮಾಡ್ಕೋತೀನಿ. ಯಾವುದೇ ಕೆಮಿಕಲ್ ಇಲ್ಲದೇ ನಾವು ಮನೆಯಲ್ಲೇ ನಮ್ಮ ಹೇರನ್ನು ವೈಟ್ ಇದ್ದರೆ ಬ್ಲ್ಯಾಕ್ ಮಾಡ್ಕೋಬೋದು. ಅದು ದಿಢೀರಂತ ನಾವು ಬ್ಲ್ಯಾಕ್ ಮಾಡ್ಕೋಬೋದು. ಓಕೆನಾ? ಇವತ್ತಿನ ವಿಡಿಯೋ ಅಷ್ಟೇ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತಲ್ವ, ನೀವು ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಹೇರ್ ನೋಡಿ, ನಾನೀಗ ಅಂದರೆ ಹೇರ್ ಪ್ಯಾಕ್ ಹಾಕಿದ ನಂತರ ನಾನು ವಿಡಿಯೋ ಮಾಡಿರೋದು ಇದೆ. ತುಂಬ ಅಂದರೆ ತುಂಬ ಹೇರು ವೈಟ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಆಗಿರೋದು. ಆದರೂ ತುಂಬ ಬ್ಲ್ಯಾಕಾಗಿ, ಹಾಗೆ ಬ್ಲ್ಯಾಕ್ ಅಂತ ಅಲ್ಲ, ಬ್ಲ್ಯಾಕು ಕೂಡ ಹೌದು, ಹಾಗೆ ನೈಸ್ ಆಗುತ್ತೆ ನೋಡಿ. ಎಷ್ಟು ಹೀಗೆ ಒಂದು ರೀತಿ ಮುಟ್ಟಿದರೆ ಸಾಫ್ಟ್ ಆಗುತ್ತೆ, ಅಷ್ಟಾಗತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ನಾನಂತೂ ಇದೇ ರೀತಿ ಮಾಡೋದು. ಇದೇ ರೀತಿ ಅಂತಲ್ಲ, ತುಂಬ ರೀತಿ ಗೊತ್ತು ನನಗೆ. ಯಾವುದು ನನಗೆ ಮಾಡಬೇಕು ಅನಿಸುತ್ತೆ ಆ ರೀ ಅದನ್ನು ನಾನು ಮಾಡ್ಕೋತೀನಿ. ವಾರ ವಾರ ಏನಾದರೂ ಒಂದು ನಮ್ಮ ಹೇರ್ ಬ್ಲ್ಯಾಕಾಗಿರಲಿಕ್ಕೆ ನಾನು ಮಾಡ್ಕೋತೀನಿ. ವಾರದಲ್ಲಿ ಒಂದು ಸಲ ಮಾಡ್ಕೋತೀನಿ. ಹಾಗೆ ನಮ್ಮ ಹೇರು ಏನು ಗೊತ್ತಾ, ಬ್ಲ್ಯಾಕಾಗಿ ಇರಬೇಕು ಅಂದರೆ ಹೇರ್ ಆಯಿಲನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು ಒಂದು. ನಂತರ ಕೆಮಿಕಲ್ ಇರೋದನ್ನು ಯಾವುದು ನಾವು ಹಾಕಬಾರ್ದು. ಆಯಿಲ್ ಇರ್ಬೋದು, ಶಾಂಪೂ ಇರ್ಬೋದು, ಆದಷ್ಟು ಕೆಮಿಕಲ್ ಕಡಿಮೆ ಇರೋ ಶಾಂಪೂವನ್ನು ಹಾಕಬೇಕಾಗತ್ತೆ, ಓಕೆನಾ? ನಾನು ಹೇಳ್ತೀನಿ ನನ್ನ ಹೇರಿಗೆ ನಾನು ಯಾವ ರೀತಿ ಶಾಂಪೂ ಉಪಯೋಗಿಸ್ತೀನಿ ಅಂತ ಹೇಳ್ತೀನಿ. ಹಾಗೆ ಏನು ಗೊತ್ತಾ, ನಮ್ಮ ಅಂದರೆ ಹೇರು ವೈಟ್ ಆಗಲಿಕ್ಕೆ ಕೆಲವೊಂದು ಕಾರಣವೂ ಇರುತ್ತೆ. ನಮ್ಮ ನಮ್ಮ ದೇಹದಲ್ಲಿ ತುಂಬ ಅಂದರೆ ನಾನಾ ರೀತಿಯ ತೊಂದರೆ ಇರುತ್ತೆ ಅಲ್ವಾ, ಆ ತೊಂದರೆಗೂ ಕೂಡ ನಮ್ಮ ಹೇರು ವೈಟ್ ಆಗೋದು ಇರುತ್ತೆ. ಹಾಗೆ ನಮ್ಮದು ಏನು ಗೊತ್ತಾ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗೂ ಕೂಡ ಹೇರು ವೈಟ್ ಆಗುತ್ತೆ, ಹಾಗೆ ಹೇರು ಉದುರುತ್ತೆ, ಈ ರೀತಿ ಆಗುತ್ತೆ. ನಾವು ಅಂದ್ಕೋತೀವಿ ಯಾಕೆ ನಮ್ಮ ಹೇರು ಉದುರುತ್ತೆ, ಹೇರ್ ತುಂಬ ವೈಟ್ ಆಗಿದೆ ಅಂದ್ಕೋತೀವಿ. ಅದಕ್ಕೆ ನಾವು ತುಂಬ ಟ್ರೀಟ್ಮೆಂಟೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ನಮ್ಮದು ಬಾಡಿ ಬಗ್ಗೆ ನಾವು ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲಿ ಹೇಗಾಗತ್ತೆ, ಯಾವ ಫುಡ್ಡು ಕಡಿಮೆಯಾಗಿದೆ ನಮ್ಮ ಬಾಡೀಲಿ ಅಂದರೆ ನಮಗೆ ಪ್ರೋಟೀನ್ ಇರ್ಬೋದು, ಕ್ಯಾಲ್ಸಿಯಮ್ ಇರ್ಬೋದು, ಈ ರೀತಿಯೆಲ್ಲ ಎಲ್ಲಿ ಕಡಿಮೆ ಆಗಿದೆ ನೋಡ್ಕೋಬೇಕು. ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟರೆ ನಮ್ಮ ಹೇರು ತುಂಬ ಉದುರೋದಾಗಲಿ, ಅಂದರೆ ವೈಟ್ ಆಗೋದಾಗಲಿ ಕಡಿಮೆ ಆಗುತ್ತೆ, ಓಕೆನಾ? ಅದಕ್ಕೆ ನಮ್ಮ ಆರೋಗ್ಯನ ನಾವು ಸರಿ ಇಟ್ಕೋಬೇಕು. ಆರೋಗ್ಯ ಸರಿ ಇಟ್ಕೊಂಡ್ರೆ ಆದಷ್ಟು ವೈಟ್ ಆಗಲ್ಲ, ಹಾಗೆ ಉದ್ರಲ್ಲ. ನಮ್ಮದು ಹಾರ್ಮೋನ್ ಬ್ಯಾಲೆನ್ಸು ಕೂಡ ಮುಖ್ಯ ಆಗಿರುತ್ತೆ. ನಮ್ಮ ಹೇರು ಚೆನ್ನಾಗಿರಲಿಕ್ಕೆ, ಹೇರು ಉದುರೋದಿರಲಿ, ವೈಟ್ ಆಗೋದಿರಲಿ, ಯಾವುದಕ್ಕಾದರೂ ಅಷ್ಟೇ, ನಮ್ಮ ದೇಹದಲ್ಲಿ ಏನಾದರೂ ತೊಂದರೆ ಇದೆ ಅಂದರೆ ನಮ್ಮ ಹಾರ್ಮೋನ್ ಬ್ಯಾಲೆನ್ಸಿಂದ ಆ ರೀತಿ ತೊಂದರೆನೂ ಬರುತ್ತೆ. ಕೆಲವೊಂದು ಏಜಿಗೆ ಅದು ಸ್ವಲ್ಪ ದಿನ ಬರುತ್ತೆ. ಆವಾಗ ನಾವು ಏನು ಮಾಡಬೇಕು, ನಮ್ಮದು ನಮ್ಮದು ಫುಡ್ಡೆಲ್ಲ ಸರಿಯಾಗಿ ಇಟ್ಕೋಬೇಕು. ಅಂದರೆ ನಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಹರಿಸಬೇಕು. ಆರೋಗ್ಯ ಚೆನ್ನಾಗಿ ಇಟ್ಕೊಬಿಟ್ರಲ್ಲಿ ಸರಿ ಹೋಗುತ್ತೆ, ಓಕೆನಾ? ಹಾಗಾದರೆ ಬನ್ನಿ, ಸಿಂಪಲಾಗಿ ಇದೆ, ಒಂದು ರೂಪಾಯಿನೂ ಖರ್ಚಿರಲ್ಲ, ಮನೇಲೇ ಇರುತ್ತೆ ಅಲ್ವಾ ಕೆಲವೊಂದು ವಸ್ತು, ಅದನ್ನೇ ಯೂ ಬಳಸಿ ನಾವು ಮಾಡ್ಕೋಬೋದು. ಬೇಗ ನಮ್ಮ ಹೇರು ಆದಷ್ಟು ಬ್ಲ್ಯಾಕ್ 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 ಆಗಿ ಇರುತ್ತೆ, ವೈಟ್ ಆಗೋದನ್ನು ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಮೊದಲು ಒಂದು ಬೌಲನ್ನು ತಕ್ಕೋಬೇಕು, ಅಂದರೆ ಸ್ವಲ್ಪ ದೊಡ್ಡ ಬೌಲು ಆಗಿರಬೇಕು. ಇದಕ್ಕೆ ನಾನು ಇಂಡಿಗೋ ಪೌಡರನ್ನು ಇಟ್ಕೊಂಡಿದ್ದೀನಿ. ಇಂಡಿಗೋ ಪೌಡರ್ ಬೇಕು, ಹಾಗೆ ಮೆಹಂದಿ ಪೌಡರ್ ಕೂಡ ಬೇಕು. ಇವೆರಡು ಇಲ್ಲೇ ಲೋಕಲಲ್ಲಿ ಸಿಗೋದು, ಯಾವುದೇ ರೀತಿಯ ಕಂಪ್ನಿಯ ಪೌಡರ್ ಅಲ್ಲ ಇದು. ಇಂಡಿಗೋ ಪೌಡರ್ ಆದರೂ ಅಷ್ಟೇ, ಮೆಹಂದಿ ಪೌಡರ್ ಆದರೂ ಅಷ್ಟೇ, ಕಂಪ್ನಿದಲ್ಲ ನೋಡಿ. ಒಂದು ಕವರಲ್ಲಿ ಹಾಕಿಟ್ಟಿದ್ದೀನಿ ಅಲ್ವಾ, ಇಲ್ಲೇ ಸುತ್ತಮುತ್ತಲು ಹಳ್ಳಿಯವರೆಲ್ಲ ತಂದು ಅಂಗಡಿಯಲ್ಲಿ ಸೇಲ್ ಮಾಡ್ತಾರಲ್ವ, ಅದು ತುಂಬ ಚೆನ್ನಾಗಿರತ್ತೆ. ನಮ್ಮ ಕಡೆ ಅಂತೂ ತುಂಬ ಸಿಗತ್ತೆ. ಹಾಗೆ ನಾನು ಇಂಡಿಗೋ ಪೌಡರು ಮತ್ತು ಮೆಹಂದಿ ಪೌಡರು ಎರಡೆರಡು ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಅಂದರೆ ಸರಿಸಮವಾಗಿ ಹಾಕಬೇಕು, ಚೆನ್ನಾಗಿ ಮಿಕ್ಸ್ ಕೊಡಬೇಕು, ಅದು ಎರಡೂ ಹೊಂದ್ಕೋಬೇಕು. ಹಾಗೆ ಇಲ್ಲಿ ನಾನು ಕಾಫಿ ಪೌಡರ್ ತಗೊಂಡಿದ್ದೀನಿ. ನಿಮಗೆ ಯಾವ ಕಂಪ್ನಿದು ಕಾಫಿ ಪೌಡರ್ ಇಷ್ಟ ಅದನ್ನು ತಗೊಳ್ಳಿ, ಅದೇ ಬೇಕು ಇದೇ ಆಗಬೇಕು ಅಂತ ಇಲ್ಲ. ನಮ್ಮ ಮನೇಲಿ ಯಾವುದಿದೆ ನೋಡಿ ಅದನ್ನು ತಗೊಂಡಿದ್ದೀನಿ. ಒಂದು ಅಂದರೆ ಸ್ಪೂನ್ ಇರುತ್ತೆ ಅಲ್ವಾ, ಅದರಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಸಿಗತ್ತೆ ಒಂದು ಪ್ಯಾಕೆಟಲ್ಲಿ, ಅಷ್ಟನ್ನೇ ಹಾಕ್ತೀನಿ, ಅಷ್ಟು ಸಾಕಾಗತ್ತೆ. ಇದು ನಾವಿವತ್ತೇ ಒಂದು ಹನ್ನೆರಡೂವರೆಗೆ ಹೀಗೆ ಹೊರಗಡೆ ಫಂಕ್ಷನಿಗೆ ಹೋಗ್ತೀವಿ ಅಥವಾ ನಾಳೆ ಹೋಗ್ತೀವಿ ಅಂದರೆ ನಾವು ಬೆಳ ಬೆಳಿಗ್ಗೆನೇ ಮಾಡ್ಕೋಬೇಕು. ಬೆಳಿಗ್ಗೆ ಒಂದು ಆರು ಗಂಟೆಗೆ ಎದ್ದ ತಕ್ಷಣವೇ ಇದನ್ನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಬಿಡಬೇಕು. ನಾವು ಹತ್ತುವರೆಗೆ ಹೀಗೆ ರೆಡಿಯಾಗಿ ಹೋಗ್ಬೋದು, ಓಕೆನಾ. ಹಾಗೆ ಇಲ್ಲಿ ಲಿಂಬು ತಗೊಂಡಿದ್ದೀನಿ, ಲಿಂಬು ನೀರನ್ನು ಹಾಕ್ತೀನಿ. ಒಂದು ಲಿಂಬುದು ನೀರು ಎಷ್ಟು ಸಿಗತ್ತೆ ನೋಡಿ ಅಷ್ಟು ಬೇಕು. ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ನಾಳೆ ಹೋಗ್ತೀವಿ ಅಂದರೆ ಇವತ್ತು ಮಧ್ಯಾಹ್ನ ರೆಡಿ ಮಾಡ್ಕೋಬೋದು, ಅಥವಾ ಇವತ್ತೇ ನಾವು ಹೋಗ್ತೀವಿ ನಮ್ಮ ಹೇರು ವೈಟ್ ಆಗಿಬಿಟ್ಟಿದೆ ಅಂದರೆ ಬೆಳಿಗ್ಗೆನೇ ಎದ್ದ ತಕ್ಷಣ ರೆಡಿ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿದ ನಂತರ ಎಷ್ಟು ಒಂದು ಒನ್ ಅವರ್ ಇದ್ದರೆ ಸಾಕಾಗತ್ತೆ. ಒಂದು ಒಂದೂವರೆ ಗಂಟೆಗೆ ನಮ್ಮ ಹೇರನ್ನು ತೊಳ್ಕೊಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಅದಕ್ಕೆ ಲಿಂಬು ಹಾಕಿರ್ತೀವಿ ಅಲ್ವಾ, ಲಿಂಬು ಅಂತೂ ಕೇಳಬೇಕಾ, ನಮ್ಮ ಹೇರು ಕ್ಲೀನಾಗತ್ತೆ ಮತ್ತು ನಮ್ಮ ಹೇರಲ್ಲಿ ಏನಾದರೂ ತುರಿಕೆ ಇದ್ದರೂ ಹೊರಟೋಗತ್ತೆ. ನಮ್ಮ ಹೇರಿನ ಬುಡ ಗಟ್ಟಿಯಾಗಿರಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ ರೆಡಿ ಆಯಿತು. ಸ್ವಲ್ಪ ನೀರು ಬೇಕಂದರೆ ಹಾಕೋಬೋದು. ನಮಗೆ ಹೇರ್ ವೈಟ್ ಹೇರ್ ಎಲ್ಲೆಲ್ಲಿ ಇದೆ ನೋಡಿ ಅಲ್ಲಲ್ಲಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಅಂದರೆ ಕಿವಿಗಿಂತ ಸ್ವಲ್ಪ ಮೇಲಿನ ಭಾಗನೇ ಜಾಸ್ತಿ ಇರೋದು, ಅಲ್ಲೇ ಸ್ವಲ್ಪ ಈ ರೀತಿಯೇ ಮಾಡಿ ಅಪ್ಲೈ ಮಾಡಬೇಕು, ಓಕೆನಾ. ಹಾಗೆ ಸುಮ್ಮನೆ ಮೇಲ್ಗಡೆಯಿಂದ ಹಾಕಬಾರ್ದು, ಒಂದು ಕ್ರಾಸಲ್ಲಿ ನಮ್ಮ ಹೇರನ್ನು ಆ ಕಡೆ ಈ ಕಡೆ ಮಾಡಿಕೊಂಡು ಅಲ್ಲಿ ಜಾಗ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನಮ್ಮ ಹೇರಿನ ಬುಡಕ್ಕೂ ಕೂಡ ತಾಗತ್ತೆ ನೋಡಿ. ಒಂದೂವರೆ ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಅಂದರೆ ಫಸ್ಟು ಸ್ವಲ್ಪ ಸೋಪ್ ಹಾಕಿ ಸ್ನಾನ ಮಾಡಿದರೂ ಓಕೆ, ನಂತರ ಒಳ್ಳೆ ಶಾಂಪೂಯಿಂದ ತೊಳ್ಕೊಬಂದುಬಿಟ್ರೆ ನಮ್ಮ ಹೇರ್ ಅಂತೂ ಬ್ಲ್ಯಾಕ್ ಬ್ಲ್ಯಾಕಾಗಿ ಇರುತ್ತೆ, ತುಂಬ ಶೈನಿಂಗಾಗಿಯೂ ಕಾಣುತ್ತೆ, ಹೇರು ಕೂಡ ಗ್ರೋತ್ ಆಗುತ್ತೆ ನೋಡಿ, ಈ ರೀತಿ ಆಗುತ್ತೆ. ನಮ್ಮ ಹೇರ್ ಅಂತೂ ಫುಲ್ ಬ್ಲ್ಯಾಕ್ ಆಗತ್ತೆ. ನೀವು ಬೇಕಂದರೆ ನೋಡಿ, ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಬ್ಲ್ಯಾಕ್ ಆಗತ್ತೆ ಅಂತ ಗೊತ್ತಾಗತ್ತೆ. ನಾವಿವತ್ತು ಸ್ನಾನ ಮಾಡಿದರೂ ಕೂಡ ಇವತ್ತೇ ಗೊತ್ತಾಗತ್ತೆ. ಇವತ್ತು ಸ್ನಾನ ಮಾಡಿದರೆ ನಾಳೆ ದಿನ ನೋಡಿದರೆ ಇನ್ನೂ ಒಂದು ರೀತಿ ಶೈನಿಂಗಾಗಿ ಬರುತ್ತೆ ಹೇರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಓಕೆನಾ. ನಾನಂತೂ ಇದೇ ರೀತಿ ನನ್ನ ಹೇರಿಗೆ ನಾನು ವಾರಕ್ಕೊಮ್ಮೆ ಅಪ್ಲೈ ಮಾಡ್ಕೋತೀನಿ. ನನ್ನ ಹೇರು ಕೂಡ ತುಂಬ ಸಾಫ್ಟಾಗಿ ಇರುತ್ತೆ, ಶೈನಿಂಗಾಗಿ ಇರುತ್ತೆ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.